ಹಲೋ, ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. 6-7 ವರ್ಷಗಳ ಹಿಂದಿನ ಕಥೆಯನ್ನು ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಹೊರಟಿದ್ದೇನೆ. ನಾನು ಗಂಗೊಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ನಿರೂಪಣೆಗೆ ಅಂತ ಹೋಗಿದ್ದೆ. ನಮ್ಮ ಸಮುದಾಯ GSB ಸಮುದಾಯದ ದೇವಸ್ಥಾನದ ಒಳಗಡೆನೆ ಆವರಣದ ಆಚೆ ಕಡೆ ಇರುವಂಥ ಒಂದು ಹಾಲ್ನಲ್ಲಿ ದೊಡ್ಡ ಕಾರ್ಯಕ್ರಮ, ಅದ್ರ ಪಕ್ಕ ಒಂದು ಡೈನಿಂಗ್ ಹಾಲ್. ಸೊ ನಾನು ಕಾರ್ಯಕ್ರಮ ಸ್ಟಾರ್ಟ್ ಆಗೋದಕ್ಕೆ 1 ಗಂಟೆ ಮುಂಚೆನೇ ಹೋಗಿದ್ದೆ. ನನಗೆ ಚೇಂಜ್ ಮಾಡಬೇಕಾಗಿತ್ತು, ಮೇಕಪ್ ಎಲ್ಲ ಮಾಡಬೇಕಾಗಿತ್ತು ಅಂತ. ಡೈನಿಂಗ್ ಹಾಲ್ನಲ್ಲಿ ಯಾರೂ ಇರಲಿಲ್ಲ ಅಂತ ಒಂದು ಸೈಡಲ್ಲಿ ನಿಂತ್ಕೊಂಡು ಚೇಂಜ್ ಮಾಡ್ತಾ ಇದ್ದೆ, ಮೇಕಪ್ ಮಾಡ್ತಾ ಇದ್ದೆ. ಈ ಮೇಕಪ್ ಮಾಡ್ತಾ ಇರಬೇಕಾದ್ರೆ ಅಷ್ಟು ದೊಡ್ಡ ಡೈನಿಂಗ್ ಹಾಲ್ನ ಒಳಗಡೆ ಒಬ್ಬ ಸಣ್ಣ ಹುಡುಗ ಕನ್ನಡಕ ಹಾಕಿದ್ದ. ಅವನು ಆಚಿಂದ ಬಂದು ಈಚೆ ಕಡೆಯಿಂದ ಬಂದು ನನ್ನನ್ನು ನೋಡಿ ಅವನ ಪಾಡಿಗೆ ಅವನು ಓಡ್ಕೊಂಡು ಹೋಗ್ತಾ ಇದ್ದ. ತುಂಬ ಫಾಸ್ಟ್ ಏನು ಓಡ್ತಿರ್ಲಿಲ್ಲ, ಹದ ಒಂದು ಸ್ಲೋ ಒಂದು ಪೇಸ್ನಲ್ಲಿ ಹೋಗ್ತಾ ಇದ್ದ. 1 2 3 4 ಸಲ ಆಯಿತು. ನಾನು ಚೇಂಜ್ ಮಾಡಿದೆ, ಮೇಕಪ್ ಎಲ್ಲ ಮಾಡಿದೆ. ಇವನು 3-4 ಸಲ ನೋಡಿದೆ, 4ನೇ ಸಲ ಕರೆದೆ, ಹಲೋ ಅಂತಂದೆ. ಅವನು ನನ್ನ ಹತ್ರ ಬಂದು ಹಲೋ ಅಂಕಲ್ ಅಂತಂದ. ಅವನು ಹಲೋ ಅಂಕಲ್ ಅಂತ ಹೇಳುವಾಗಲೇ ಅವನ ಇಂಗ್ಲೀಷಿನ ಟೋನ್ ನನಗೆ ಗೊತ್ತಾಯಿತು. ಸೊ ನಾನು ಕೊಂಕಣಿಯಲ್ಲಿ ಸ್ಟಾರ್ಟ್ ಮಾಡಿದೆ, ಬಟ್ ಅವ್ನು ಕೊಂಕಣಿಯಲ್ಲಿ ಸ್ಟಾರ್ಟ್ ಮಾಡಿ ಆಮೇಲೆ ಇಂಗ್ಲೀಷಿಗೆ ಟರ್ನ್ ಆದ. ಸೊ ನಾನು ಇಂಗ್ಲೀಷಿಗೆ ಟರ್ನ್ ಆದೆ. ಹೇಳಿದೆ, "Brother, I see you running here and there from past 15 minutes, so why is this?" ಅಂತ ಕೇಳಿದೆ. "Uncle, I like to run" ಅಂತಂದ. ನಾನು ಎಂಥ ಸರ್ಪ್ರೈಸ್ ಆಗಿಬಿಟ್ಟೆ ಅಂತಂದರೆ, ಎರಡನೇ ಕ್ಲಾಸಿನ ಹುಡುಗ ಇಂಗ್ಲೀಷಲ್ಲಿ "Uncle, I like to run" ಅಂತ ಹೇಳ್ತಾನೆ ಅಂತಂದ್ರೆ, ಅವ್ನ ಪಾಡಿಗೆ ಅವ್ನು ಓಡ್ದ. ಕೇಳಿದೆ, Why do you like to run" ಅಂತ. "Uncle, it's good for health. Kind of running is also my hobby. Maybe in future I would want to become a runner" ಅಂತ ಹೇಳಿದ. ಎರಡನೇ ಕ್ಲಾಸಿನ ಹುಡುಗ ಇಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡಿ ಹೆಲ್ತ್ ಬಗ್ಗೆ, ರನ್ನಿಂಗ್ ಬಗ್ಗೆ ನಮಗೆ ಹೇಳ್ತಾನೆ ಅಂತಂದ್ರೆ ಅವನ ಒಂದು ಗಟ್ಸ್ ಏನಿರ್ಬೋದು ಅಂತ. And he was very simple, very humble. ಆಮೇಲೆ ನಾನು ಹೋಗಿ ಯಾರು ನನ್ನ ಕಾರ್ಯಕ್ರಮ ಕರೆದಿದ್ರು ಅವ್ರ ಹತ್ರ ಹೋಗಿ ಹೇಳಿದೆ, ಇಂತಿಂಥ ಹುಡುಗನ ಜೊತೆ ನಾನು ಮಾತಾಡಿದೆ, ಅವ್ನು ಹೀಗೆ ನನ್ನ ಹತ್ರ ಹೇಳ್ದ ಅಂತ. ಆಮೇಲೆ ಇಡೀ ಕಾರ್ಯಕ್ರಮದ ಉದ್ದಕ್ಕೂ he was kind of matured audience. ಎರಡನೇ ಕ್ಲಾಸಿನ ಹುಡುಗ. ನೋಡಿ, ನಾವು ಸಾಮಾನ್ಯವಾಗಿ ಹೇಳ್ತೇವೆ, ನಾನು ದೊಡ್ಡವನು, ನನಗೆಲ್ಲ ಗೊತ್ತಿದೆ, ನೀನು ನಾನು ಹೇಳ್ದಂಗೆ ಕೇಳುವಂತ. ಇಲ್ಲ, ಹಂಗಿಲ್ಲ. ನಾವು ಪ್ರತಿ ಒಬ್ಬರಿಂದನೂ ಒಂದಲ್ಲ ಒಂದು ಕಲಿಯೋದಕ್ಕಿದೆ. ಆವತ್ತು ನಾನು ಡಿಸೈಡ್ ಮಾಡಿದೆ, ಆ ಹುಡುಗನ ಹತ್ರ ಮಾತಾಡಿ ಆದ್ಮೇಲೆ ಇನ್ನು ಮುಂದೆ ನಾನು ಸಣ್ಣ ಸಣ್ಣ ಡಿಸ್ಟೆನ್ಸಸ್ಗಳಿಗೆ ಸೈಕಲ್ಲು, ಬೈಕು, ಕಾರು ಬಳಸಲ್ಲ, ನಡ್ಕೊಂಡೇ ಹೋಗ್ತೇನೆ. ಇನ್ನು ಮುಂದೆ ನಾನು ಲಿಫ್ಟನ್ನು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಬಳಸ್ತೇನೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ಟೆಪ್ಸನ್ನು ಹತ್ಕೊಂಡೇ ಹೋಗ್ತೇನೆ. ಆಮೇಲೆ ಹೆಲ್ತ್ ಕಾನ್ಷಿಯಸ್ ಎಲ್ಲರೂ ಇದ್ದೇ ಇರ್ತಾರೆ. ಯಾಕೆ ಆರೋಗ್ಯವಾಗಿದ್ದವ್ರು ಯಾರು ಸತ್ತೇ ಇಲ್ವಾ? ಇಲ್ಲ, ಎಲ್ಲರೂ ಒಂದಲ್ಲ ಒಂದಿನ ನಾವು ಟಿಕೆಟ್ ತಗೊಳ್ಳೋದೆ. ಬಟ್ ಆದಷ್ಟು ನಮ್ಮ ಕೈಯಿಂದ ನಮ್ಮ ಆರೋಗ್ಯಕ್ಕೆ ಏನು ಮಾಡೋದಕ್ಕೆ ಆಗತ್ತೆ ಅದನ್ನ ಮಾಡಬೇಕು. ಅದಕ್ಕೆ ನಾವು ಯಾವತ್ತೂ ಹೇಳೋದು ಹೆಲ್ತ್ is wealth ಅಂತ ಅಲ್ವಾ? ನೋಡಿ, ಒಂದು ಸಣ್ಣ ಹುಡುಗ ನನಗೆ ಕಲಿಸಿದ ಪಾಠ.
ಅವನ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಆ ಕಾರ್ಯಕ್ರಮ ಯಾರಿಗೆ ಯಾರು ಕರೆದಿದ್ರಲ್ಲ ಅವರ ಹೆಸರು ಸುನಿಲ್ ನಾಯ್ಕ್ ಅಂತ ಹೇಳಿ, ಗಂಗೊಳ್ಳಿ ಅವರು. ಬಟ್ ಬೆಂಗಳೂರಿನಲ್ಲಿ IT ಉದ್ಯೋಗಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಈ ವಿಡಿಯೋ ತಲುಪಿದ್ರೆ ಖಂಡಿತವಾಗಿಯೂ ಆ ಹುಡುಗನಿಗೆ ಮತ್ತು ಆ ಹುಡುಗನ ತಂದೆ ತಾಯಿಗೆ ಈ ವಿಡಿಯೋನ ತಲುಪಿಸಿ. ನಮಸ್ಕಾರ.